Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು second P U C economics two marks ಬಂದೇ ಬರುವಂತಹ ಕ್ವಶನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗಾಗಲೇ ಫೋರ್ ಮಾರ್ಕ್ಸ್ ಆಗಿರ್ಬೋದು, ಸಿಕ್ಸ್ ಮಾರ್ಕ್ಸ್ ಆಗಿರ್ಬೋದು, M C Qs, fill in the blanks upload ಮಾಡಿದ್ದೀನಿ. ಯಾರು ಆ ವಿಡಿಯೋಸ್ ನೋಡಿಲ್ಲ, ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ second P U C economics, second P U C ಅರ್ಥಶಾಸ್ತ್ರ ಅನ್ನೋ ಒಂದು ವಿಡಿಯೋ ಲಿಂಕಲ್ಲಿ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ನೋಡಿ. ನೀವು ಈಗಾಗಲೇ ಗಮನಿಸಿರ್ಬೋದು, ನಮ್ಮ ಒಂದು ಚಾನಲ್ ವೀಡಿಯೋಸ್ನ ರೆಫರ್ ಮಾಡಿ ಕನ್ನಡ ಆಗಿರ್ಬೋದು, ಬಿಸ್ನೆಸ್ ಸ್ಟಡೀಸ್, ಸ್ಟ್ಯಾಟಿಸ್ಟಿಕ್ಸ್, ಅಕೌಂಟೆನ್ಸಿ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಿದ್ದೀರಾ. ಅದೇ ರೀತಿಯಾಗಿ ಎಕನಾಮಿಕ್ಸಲ್ಲೂ ಕೂಡ ನೀವು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಬೇಕು ಅಂತಿದ್ರೆ ನಾನು ಎಕನಾಮಿಕ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಷ್ಟನ್ನು ನೀವು ರೆಫರ್ ಮಾಡಿದರೆ ಸಾಕು. ಖಂಡಿತ eighty out of eighty score ಮಾಡೋ ಸಾಧ್ಯತೆ ತುಂಬ ಇದೆ. ಇಲ್ಲ ಅಂತಂದರೆ ಮಿನಿಮಮ್ ಸೆವೆಂಟಿ ಫೈವ್ ಪ್ಲಸ್ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ತೀರಾ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಒಂದು ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಮೊದಲನೇ question, list out the basic economic activities. ಇಲ್ಲಿ ನೋಡಿ, ನಿಮಗೆ ಎಷ್ಟು ಕ್ವಶನ್ ಕೊಟ್ಟಿರ್ತಾರೆ ಅಂತಂದರೆ ಒಂದು ಹತ್ತು ಕ್ವಶನ್ನ ಕೊಟ್ಟಿರ್ತಾರೆ. ಹತ್ತು ಕ್ವಶನಲ್ಲಿ ನೀವು ಆರು ಕ್ವಶನ್ನ ಅಟೆಂಡ್ ಮಾಡಬೇಕು. ಆರು ಕ್ವಶನ್ನ ಅಟೆಂಡ್ ಮಾಡಿದರೆ ನಿಮಗೆ ಹನ್ನೆರಡು ಮಾರ್ಕ್ಸು ಬರುತ್ತೆ. List out the basic economic activities ಅಂತ ಕೇಳ್ತಾ ಇದ್ದಾರೆ. ಈ ಒಂದು ವಿಡಿಯೋದಲ್ಲಿ ಇಬ್ಬರು ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಬ್ಬರಿಗೂ ಕೂಡ ಕ್ವಶನ್ಸ್ನ ನಾನು ಹೇಳ್ತಾ ಹೋಗ್ತೀನಿ, ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ. ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. Write any two factors that determine the price elasticity of a demand for a good for a good. ಒಂದು ಸರಕಿನ ಬೆಲೆ ಬೇಡಿಕೆ ಸ್ಥಿರ ಸ್ಥಾಪಕತ್ವವನ್ನು ನಿರ್ಧರಿಸುವ ಯಾವುದಾದರೂ ಎರಡು ಅಂಶಗಳನ್ನು ಬರೆಯಿರಿ. Give the meaning of short run and long run concept ಅಂತ ಕೇಳ್ತಾ ಇದ್ದಾರೆ. ಅಲ್ಪಾವಧಿ ಮತ್ತು ದೀರ್ಘಾವಧಿ ಪರಿಕಲ್ಪನೆಗಳ ಅರ್ಥ ನೀಡಿ. How wage is determined in labour market. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? If the real G D P is three hundred and the nominal G D P is three thirty, calculate G D P deflator. ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಬೇಕು, ಸಿಂಪಲ್ ಇರುತ್ತೆ. ನೈಜ ಜಿ ಡಿ PU ಮುನ್ನೂರು ರು ಹಾಗೂ ನಾಮ ಮಾತ್ರ ಜಿ ಡಿ ಪಿ ರು ಮುನ್ನೂರ ಮೂವತ್ತು, ಆದರೆ ಜಿ ಡಿ ಪಿ ಅನಪ್ರಸರಣವನ್ನು ಲೆಕ್ಕ ಮಾಡಿ ಅಂತ ಕೇಳ್ತಾ ಇದ್ದಾರೆ. What you mean by externalities, mention its two types ಅಂತ ಕೇಳ್ತಾ ಇದ್ದಾರೆ. ಬಾಹ್ಯತೆಗಳೆಂದರೇನು ಅರ್ಥ ಅರ್ಥೈಸುವಿರಿ, ಇದರ ಎರಡು ವಿಧಗಳನ್ನು ಬರೆಯಿರಿ ಅಂತ ಕೇಳ್ತಾ ಇದ್ದಾರೆ. ಡಿಫೈನ್ ಲಿಕ್ವಿಡಿಟಿ ಟ್ರ್ಯಾಪ್, ದ್ರವತೆಯ ಬಲೆಯನ್ನು ವ್ಯಾಖ್ಯಾನಿಸಿ. Give the meaning of investment multiplier and write its formula ಅಂತ ಕೇಳ್ತಾ ಇದ್ದಾರೆ. ಹೂಡಿಕೆ ಗುಣಕ ಎಂದರೇನು, ಅದರ ಸೂತ್ರವನ್ನು ಬರೆಯಿರಿ. ಸಾರ್ವಜನಿಕ ಸರಕು ಮತ್ತು ಖಾಸಗಿ ಸರಕುಗಳ ನಡುವಿನ ವ್ಯತ್ಯಾಸ ತಿಳಿಸಿ. State the difference between public and private goods. Name two barriers of a foreign trade ಅಂತ ಕೇಳ್ತಾ ಇದ್ದಾರೆ ಇಲ್ಲಿ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಒನ್ ಮಾರ್ಕ್ಸ್ದು ಮತ್ತು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಕೂಡ ಕೊಡ್ತೀನಿ. ಆ ವಿಡಿಯೋ ಸಿಗಬೇಕು ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Mention the two difference different approaches which explain the consumer behaviour ಅಂತ ಕೇಳ್ತಾ ಇದ್ದಾರೆ. Suppose the price elasticity elasticity of a demand for a good is zero point six, how will be expenditure on the good be affected if there is a ten percent increase in the price of the good? Give the meaning of short and long run concept. ನೋಡಿ, ಕ್ವಶನ್ ಬಂತು. Give the meaning of shut shut down point. Define equilibrium price and quantity. What are the four factors of production? Mention their rewards. Distinguish between nominal and real G D P. State the meaning of paradox of thrift. Who are free riders? Why are they called so? Distinguish between devaluation and depreciation of the currency. ನೀವು ಗಮನಿಸ್ಬೋದು, ಕೆಲವೊಂದು ಹೊಸ ಕ್ವಶನ್ಗಳು ಆ್ಯಡಪ್ ಆಗಿರೋದನ್ನ. ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧ ವಿಧಾನಗಳನ್ನು ಹೆಸರಿಸಿ. ಅಲ್ಪಾವಧಿ ಮತ್ತು ದೀರ್ಘಾವಧಿ ಪರಿಕಲ್ಪನೆಗಳ ಅರ್ಥ ನೀಡಿ. ಒಂದು ಉದ್ಯಮ ಘಟಕ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ಹೆಸರಿಸಿ. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ಬೇಡಿಕೆ ಮತ್ತು ಪೂರೈಕೆ ರೇಖೆಗಳೆರಡೂ ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭ ಸಂಭವಿಸುವ ಯಾವುದಾದರೂ ಎರಡು ಸಂಭವನೀಯ ವಿಧಾನಗಳನ್ನು ಬರೆಯಿರಿ. ನಾಲ್ಕು ಉತ್ಪಾದನಾಂಶಗಳಾವುವು? ಅವುಗಳ ಪ್ರತಿಫಲಗಳನ್ನು ತಿಳಿಸಿ. ನೈಜ ಜಿ ಡಿ ಪಿ ಮುನ್ನೂರ ಮೂವತ್ತು. ಸೊ ಈ ಕ್ವಶನ್ ರಿಪೀಟ್ ಆಗಿದೆ. ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಸರ್ಕಾರದ ಮುಂಗಡ ಪತ್ರದ ಯಾವುದಾದರೂ ಎರಡು ಪ್ರಮುಖ ಉದ್ದೇಶಗಳನ್ನು ಬರೆಯಿರಿ. ಆರ್ ಬಿ ಐನ ಹೊಸ ವರ್ಗೀಕರಣದ ಪ್ರಕಾರ ಸಂದಾಯ ಬಾಕಿಯ ಮೂರು ಖಾತೆಗಳನ್ನು ಹೆಸರಿಸಿ. ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳನ್ನು ತಿಳಿಸಿ. ಬೇಡಿಕೆ ನಿಯಮಗಳನ್ನು ತಿಳಿಸಿ. ಪ್ರತಿಫಲಗಳ ಪ್ರಮಾಣದ ವಿಧ ವಿಧಗಳನ್ನು ತಿಳಿಸಿ. ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸವನ್ನು ಉದಾಹರಣೆಯೊಂದಿಗೆ ತಿಳಿಸಿ. ಬಾಹ್ಯ ಬಾಹ್ಯತೆಗಳೆಂದರೇನು? ಅದರ ವಿಧಗಳಾವುವು? ಪುಕ್ಕಟೆ ಸವಾರರೆಂದರೆ ಯಾರು? ಅವರನ್ನು ಹೇಗೆ ಅವರನ್ನು ಹಾಗೆ ಏಕೆ ಕರೆಯಲಾಗುತ್ತದೆ? ಬಾಹ್ಯ ವ್ಯಾಪಾರದ ಎರಡು ಪ್ರಕಾರಗಳನ್ನು ಹೆಸರಿಸಿ. ಮಿತವ್ಯಯದ ಇದು ಟ್ವೆಂಟಿ ಫಿಫ್ತ್ ಕ್ವಶನ್ ಮತ್ತು ಟ್ವೆಂಟಿ ಸಿಕ್ಸ್ತ್ ವ್ಯಾಪಾರ ಬಾಕಿಯ ವಿವಿಧ ವಿಧಗಳನ್ನು ಹೆಸರಿಸಿ. Write the difference between positive and normative economics. Mention two approaches which explain the consumer behavior. State the law of demand. Uh, state the step, uh, write the write the ಅಥವಾ state the types of returns to scale. Distinguish between stock and flow. Give example. What do you mean by externalities? Mention it two types. Who are free ride free riders? Why are they called so? ಇನ್ನು name the two kinds of external trade. State the meaning of paradox of thrift. What are the types of balance of trade? ನೀವಿಲ್ಲಿ ಗಮನಿಸ್ಬೋದು, ಸುಮಾರಷ್ಟು ಕ್ವಶನ್ಗಳು ರಿಪೀಟ್ ಆಗ್ತಾ ಇದೆ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳನ್ನು ತಿಳಿಸಿ. ಅಲ್ಪಾವಧಿ ವೆಚ್ಚಗಳನ್ನು ಹೆಸರಿಸಿ. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ನಾಲ್ಕು ಉತ್ಪಾದನಾಂಶಗಳನ್ನು ಹೆಸರಿಸಿ ಮತ್ತು ಅವುಗಳ ಪ್ರತಿಫಲಗಳನ್ನು ತಿಳಿಸಿ. ಜಿ ಡಿ ಪಿ ಮಾಪನದ ಮೂರು ವಿಧಗಳನ್ನು ತಿಳಿಸಿ. ಹಣದ ಬೇಡಿಕೆಯ ಎರಡು ಉದ್ದೇಶಗಳನ್ನು ತಿಳಿಸಿ. ನೆಕ್ಸ್ಟು ಮಿತವ್ಯಯದ ವಿರೋಧಾಭಾಸದ ಅರ್ಥವನ್ನು ನೀಡಿ. ಮಿಗು ಮಿಗುತೆ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ ಪತ್ರಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟು ಪುಕ್ಕಟೆ ಸವಾರರೆಂದರೆ ಯಾರು? ಅವರನ್ನು ಹೇಗೆ ಯಾಕೆ ಕರೆಯುತ್ತಾರೆ? What do you mean by normative economic? Mention two different approaches which explain the consumer behavior. Name the short run cost. How is wage determined in labor market? What are the four factors of production? Mention their rewards. Mention three methods of measuring G D P, national income. Mention the two motives of demand for money. Give the meaning of paradox of thrift. Distinguish between surplus budget and deficit budget. Who are free riders? Why are they called so? ನೀವು ಗಮನಿಸ್ಬೋದು ಇಲ್ಲಿ ಸುಮಾರಷ್ಟು ಕ್ವಶನ್ ರಿಪೀಟ್ ಆಗ್ತಾ ಇದೆ. ಹತ್ತು ಕ್ವಶನ್ನ ಕೊಟ್ಟಿರ್ತಾರೆ, ಆರು ಕ್ವಶನ್ನ ಬರಿಬೇಕು. ಆರು ಕ್ವಶನ್ ಬರೆದ್ರೆ ಹನ್ನೆರಡು ಮಾರ್ಕ್ಸು, ಈಸಿಯಾಗಿ ಹನ್ನೆರಡು ಮಾರ್ಕ್ಸ್ನ ನೀವು ಸ್ಕೋರ್ ಮಾಡ್ಬೋದು. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. Next, what are the four factors of production? Mention their rewards. ನಾಲ್ಕು ಉತ್ಪಾದನಾಂಶಗಳಾವುವು? ಅವುಗಳ ಪ್ರತಿಫಲಗಳನ್ನು ತಿಳಿಸಿ. Mention the three methods of measuring G D P. G D P ಮಾಪನದ ಮೂರು ವಿಧಗಳನ್ನು ತಿಳಿಸಿ. How does bank rate influence money supply? Bank the ದರವು ಹೇಗೆ ಹಣದ ಪೂರೈಕೆಯನ್ನು ಪ್ರಭಾವಿಸುತ್ತದೆ? Write the meaning of excess demand and deficient demand. ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಗಳನ್ನು ಅರ್ಥವನ್ನು ಬರೆಯಿರಿ. Give the meaning of paradox of thrift. ಮಿತವ್ಯಯದ ವಿರೋಧಾಭಾಸದ ಅರ್ಥವನ್ನು ನೀಡಿ ಅಂತ ಕೇಳ್ತಾ ಇದ್ದಾರೆ. ಕೆಳದರ್ಜೆಯ ಸರಕುಗಳೆಂದರೇನು? ಉದಾಹರಣೆ ಕೊಡಿ. ಸ್ಥಗಿತತೆಯ ಬಿಂದುವಿನ ಅರ್ಥವನ್ನು ನೀಡಿ. ದೀರ್ಘಾವಧಿ ವೆಚ್ಚಗಳು ಯಾವುವು? ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ಬಾಹ್ಯ ವ್ಯಾಪಾರದ ಎರಡು ವಿಧಗಳನ್ನು ಹೆಸರಿಸಿ. ಜಿ ಡಿ ಪಿ ನೋಡಿ, ಇಪ್ಪತ್ತೆಂಟನೇ ಕ್ವಶನ್ ರಿಪೀಟ್ ಆಗ್ತಾ ಇದೆ, ಇಪ್ಪತ್ತು ಇಪ್ಪತ್ತ್ಮೂರನೇ ಕ್ವಶನ್ ರಿಪೀಟ್ ಆಗ್ತಾ ಇದೆ, ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೆ ಇಪ್ಪತ್ತಾರನೇ ಕ್ವಶನ್ ಕೂಡ ರಿಪೀಟ್ ಆಗ್ತಾ ಇದೆ. ಈ ವಿಡಿಯೋ ನಿಮಗೆ ತುಂಬ ಅನುಕೂಲ ಆಗ್ತಾ ಇದೆ ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಆದಷ್ಟು ಶೇರ್ ಮಾಡಿ. ಪ್ರತಿಯೊಬ್ಬರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೇಗ sixty sixty thousand subscribers reach ಆಗುತ್ತೆ. ಆಗ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತೀರಾ. ಸಪೋರ್ಟ್ ಮಾಡಿರೋರು ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
What do you mean by inferior goods? Give an example. Give the meaning of shutdown point. What are long run cost? How wage is determined in the labor market? Name the two kinds of external trade. State the three methods of measuring G D P, national income. Write the difference between nominal G D P and real G D P. State the two motives of demand for money. What are two components of consumption function? State any uh, two non-tax revenue of the control government. ಕೆಳದರ್ಜೆಯ ಸರಕುಗಳೆಂದರೇನು? ಉದಾಹರಣೆ ಕೊಡಿ. ಬೇಡಿಕೆ ನಿಯಮ ತಿಳಿಸಿ. ಬೆಲೆ ಪೂರೈಕೆ ಸ್ಥಿತಿ ಸ್ಥಾಪಕತ್ವದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ನಾಲ್ಕು ಉತ್ಪನ್ನಗಳು ಅವುಗಳ ಪ್ರತಿಫಲ ಪ್ರತಿಫಲಗಳನ್ನು ತಿಳಿಸಿ. ಬಾಧ್ಯತೆಗಳೆಂದರೇನು? ಸೊ ಇಪ್ಪತ್ತೆಂಟನೇ ಕ್ವಶನ್ನು, ಇಪ್ಪತ್ತೊಂಬತ್ತು ಹಾಗೆ ಮೂವತ್ತನೇ ಕ್ವಶನ್ನು ಕೂಡ ರಿಪೀಟ್ ಆಗಿದೆ. ಈ ಕ್ವಶನ್ಗಳು ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾವ ಕ್ವಶನ್ನು ಕೂಡ ಸ್ಕಿಪ್ ಮಾಡಬೇಡಿ. What do you mean by inferior goods? Give example. State law of uh, demand. Give the meaning of price elasti- elasticity of supply and write its formula. Distinguish between excess demand and excess supply. How wage is determined in the labor market. What are the four factors of production? Mention their rewards. What do you mean by externality? Mention its types. Give the meaning of paradox of thrift. Who are free riders? Why are they called so? Why do people demand foreign exchange? Next question ಇಪ್ಪತ್ತೊಂದನೇ question repeat ಆಗಿದೆ. ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹಂಗೆ ಇಪ್ಪತ್ನಾಲ್ಕನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ, ನೀವು ಗಮನಿಸ್ಬೋದು. Give the what are what is the difference between consumer goods and capital goods ಅಂತ ಕೇಳ್ತಾ ಇದ್ದಾರೆ. Give the meaning of C R R and S L R. Give the meaning of investment function and write its formula. Next how wage is determined in the labour market. What are the four factors of production? Mention their rewards. ಇಲ್ಲಿ ಗಮನಿಸ್ಬೋದು ಕ್ವಶನ್ಗಳು ಕೆಲವೊಂದು ಆ್ಯಡಪ್ ಆಗಿರೋಂಥದ್ದನ್ನು. What is a monotonic preference? Mention two different approaches which explain the consumer behavior. Mention the condition needed for the profit by a firm under the perfect competition. Define equilibrium price and quantity. How wage is determined in the labor market. What are the four factors of production? Mention their rewards. Write the difference between nominal G D P and real G D P. Give the meaning of excess demand and deficient demand. Uh, who are free riders? Why are they called so? Mention the three linkages of open economy. What are the difference ಅಥವಾ write the difference between budget line and budget set. Mention two different approaches which explain the consumer behavior. Behavior. Mention the types of returns to scale. Define equilibrium price and quantity. Distinguish between excess demand and excess supply. Uh, three methods real G D P ನ ಇದು mention three methods of measuring three G, uh, G D P. What do you mean by externalities? Mention, mention its types. Give the meaning of investment multiplier and write its formula. Write the difference between public provision and uh, public production. Mention the three linkages of an open economy.
What do you mean by inferior goods? ಕೆಳದರ್ಜೆ ಸರಕುಗಳೆಂದರೇನು? Give the meaning of concept of short and long run. ಅಲ್ಪಾವಧಿ ಮತ್ತು ದೀರ್ಘಾವಧಿ ಪರಿಕಲ್ಪನೆ ಅರ್ಥ ನೀಡಿ. Write any two possible ways in which the simultaneous shift of both demand and supply curve. ಬೇಡಿಕೆ ಮತ್ತು ಪೂರೈಕೆ ರೇಖೆಗಳೆರಡೂ ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವ ಕ್ವಶನ್ ರಿಪೀಟ್ ಆಗಿದೆ. What is marginal revenue product of a labour? ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಎಂದರೇನು? Name and write the meaning of two kinds of trade in external sector. ಬಾಹ್ಯ ವಲಯದಲ್ಲಿನ ವ್ಯಾಪಾರದ ಎರಡು ವಿಧಗಳನ್ನು ಹೆಸರಿಸಿ ಮತ್ತು ಅವುಗಳ ಅರ್ಥ ಬರೆಯಿರಿ. Distinguish between stock and flow with example. ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸ ಬರೆಯಿರಿ ಉದಾಹರಣೆಯೊಂದಿಗೆ. Write the equation of G D P M P and G D P F C. ಇದ್ರದ್ದು ಸಮೀಕರಣಗಳನ್ನು ಬರಿಬೇಕು, ಫ ಈಕ್ವೇಷನ್ನ ಬರಿಬೇಕು. State the credit control ins instruments of R B I. ಸಾಲವನ್ನು ನಿಯಂತ್ರಿಸುವ ಆರ್ ಬಿ ಐನ ಸಾಧನಗಳನ್ನು ತಿಳಿಸಿ. Give the meaning of investment multiplier and write its formula. ಹೂಡಿಕೆ ಗುಣ ಗುಣಕದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. Difference between public provision and public production. ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆಯ ವ್ಯತ್ಯಾಸವನ್ನು ತಿಳಿಸಿ. ಮಿಶ್ರ ಆರ್ಥಿಕತೆ ಎಂದರೇನು? ಉದಾಹರಣೆ ಕೊಡಿ. ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಬೇಡಿಕೆಯ ನಿಯಮಗಳನ್ನು ತಿಳಿಸಿ. ಕೆಳದರ್ಜೆಯ ಸರಕುಗಳೆಂದರೇನು? ಸೊ ನೀವಿಲ್ಲಿ ಗಮನಿಸ್ಬೋದು, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು, ಅನುಕೂಲ ಆಗ್ತಾ ಇದೆ ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಪ್ರತಿಯೊಬ್ಬರು ವಿಡಿಯೋಸ್ ನೋಡ್ತಾ ಇದ್ದೀರಾ, ವಿಡಿಯೋ ನೋಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ. ಆ ಎಲ್ಲ ವೀಡಿಯೋಸು ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೀವು ಈಗಾಗಲೇ ಗಮನಿಸಿರ್ಬೋದು, ನಮ್ಮ ಒಂದು ಚಾನಲ್ನಿಂದ ವೀಡಿಯೋಸ್ನ ರೆಫರ್ ಮಾಡಿ ಮೋಸ್ಟ್ ಆಫ್ the students ಏಯ್ಟಿಗೆ seventy plus seventy five ಪ್ಲಸ್ನ score ಮಾಡಿದ್ದಾರೆ. ನಮಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗಾಗಿ ಎಕನಾಮಿಕ್ಸಲ್ಲೂ ಕೂಡ ನೀವು ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಬೇಡಿಕೆ ನಿಯಮ ತಿಳಿಸಿ. ಏಕನಾತ್ಮಕ ಒಲವು ಎಂದರೇನು? ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಸದಾವಕಾಶ ವೆಚ್ಚದ ಅರ್ಥವನ್ನು ಉದಾಹರಣೆ ಸಹಿತ ವಿವರಿಸಿ. ಒಂದು ಉದ್ಯಮ ಘಟಕ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ಹೆಸರಿಸಿ. ಉತ್ಪಾದನೆಗಳು ಯಾವುವು? ಅದರ ಪ್ರತಿಫಲಗಳನ್ನು ತಿಳಿಸಿ. ರಾಷ್ಟ್ರೀಯ ವರಮಾನ ಮಾಪನದ ಮೂರು ವಿಧಾನಗಳನ್ನು ಹೆಸರಿಸಿ. ಮಿತವ್ಯಯದ ವಿರೋಧಾಭಾಸದ ಅರ್ಥ ಬರೆಯಿರಿ. ಜನರು ವಿದೇಶಿ ವಿನಿಮಯವನ್ನು ಏಕೆ ಬೇಡುತ್ತಾರೆ? ಹಣದ ಅಪಮೌಲ್ಯ ಮತ್ತು ಹಣದ ಮೌಲ್ಯ ಕುಸಿತದ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಒಂದು ಸರಕಿನ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕವು ಮೈನಸ್ ಪಾಯಿಂಟ್ ಟು ಇದೆ ಎಂದು ಭಾವಿಸೋಣ. ಸರಕಿನ ಬೆಲೆಯಲ್ಲಿ ಶೇಕಡ ಹತ್ತರಷ್ಟು ಏರಿಕೆಯಾದಾಗ ಸರಕಿನ ವೆಚ್ಚದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ದೀರ್ಘಾವಧಿ ಸರಾಸರಿ ವೆಚ್ಚ ಎಂದರೇನು? ಸೂತ್ರ ಬರೆಯಿರಿ. ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ಹೇಗೆ ನಿರ್ಧಾರವಾಗುತ್ತದೆ? ನಾಲ್ಕು ಉತ್ಪಾದನಾಂಗಗಳು ಯಾವುವು? ಅವುಗಳ ಪ್ರತಿಫಲಗಳನ್ನು ಹೆಸರಿಸಿ. ಚಿಲ್ಲರೆ ಬೆಲೆ ಮತ್ತು ಸಗಟು ಬೆಲೆಯ ಅರ್ಥ ತಿಳಿಸಿ. ಮಿತ ವ್ಯಯದ ವಿರೋಧಾಭಾಸದ ಅರ್ಥವನ್ನು ಬರೆಯಿರಿ. ಪುಕ್ಕಟೆ ಸವಾರರೆಂದರೆ ಯಾರು? ಅವರನ್ನು ಏಕೆ ಹಾಗೆ ಕರೆಯುತ್ತಾರೆ? ಹಣದ ಅಪ್ಪು ಮೌಲ್ಯ ಮತ್ತು ಹಣದ ಕುಸಿತದ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. List out the basic economic activities. What are the difference between budget line and budget set? State the types of return to scale. Give the meaning of shutdown point. Distinguish between excess demand and excess supply. State the three methods of measuring uh, national income G D P. Give the meaning of C R R and S L R. Give the meaning of paradox of thrift. Uh, thrift. Uh, mention any two direct and indirect tax of uh, central government. Why do people demand for foreign exchange? ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. List out the basic economic activities. What do you mean by mixed economy? Give an example. List out the factors that determine the optimal choice of consumer. Mention any two types of price elasticity of a demand. State the types of returns to scale. Define equilibrium price and quantity. State the meaning of retail price and wholesale price. Mention two inactivities taken by government for financial inclusion in India. The value of M P C is zero point seven five. Calculate the value of M P S and investment multiplier. Write the difference between public goods and private uh, goods ಅಂತ ಕೇಳಿದ್ದಾರೆ. ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಮಿಶ್ರ ಆರ್ಥಿಕತೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಅನುಭೋಗಿಯ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವ ಅಂಶಗಳನ್ನು ಪಟ್ಟಿ ಮಾಡಿ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಯಾವುದಾದರೂ ಎರಡು ವಿಧಗಳನ್ನು ಬರೆಯಿರಿ. ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ. ಚಿಲ್ಲರೆ ಬೆಲೆ ಮತ್ತು ಸಗಟು ಬೆಲೆಯ ಅರ್ಥ ತಿಳಿಸಿ. ಭಾರತದಲ್ಲಿ ಹಣಕಾಸು ಅಂತರ್ಗತಕ್ಕಾಗಿ ಸರ್ಕಾರದ ತಡೆಗೊಂಡು ತೆಗೆದುಕೊಂಡ ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿ. ಎಂ ಪಿ ಸಿಯ ಮೌಲ್ಯವು ಝೀರೋ ಪಾಯಿಂಟ್ ಸೆವೆನ್ ಫೈವ್ ಆದಾಗ ಎಂ ಪಿ ಎಸ್ನ ಮೌಲ್ಯ ಮತ್ತು ಹೂಡಿಕೆ ಗುಣ ಗುಣಕದ ಮೌಲ್ಯವನ್ನು ಲೆಕ್ಕ ಹಾಕಿ. ಸಾರ್ವಜನಿಕ ಸರಕು ಮತ್ತು ಖಾಸಗಿ ಸರಕುಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವ ಮೊದಲನೇ ಮಾಡೆಲ್ ಕ್ವಶನ್ ಪೇಪರಲ್ಲಿ ಟೂ ಮಾರ್ಕ್ಸ್ ಕ್ವಶನ್ ನೋಡ್ತಾ ಹೋಗೋಣ. ಏಕನಾತ್ಮಕ ಒಲವು ಎಂದರೇನು? ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ತಿಳಿಸಿ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳಾವುವು?
ಅನುಭೋಗಿ ಸರಕುಗಳು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು? ಜಿ ಡಿ ಪಿ ಮಾಪನದ ಮೂರು ವಿಧಗಳನ್ನು ತಿಳಿಸಿ. ಹಣದ ಬೇಡಿಕೆಯ ಎರಡು ಉದ್ದೇಶಗಳನ್ನು ತಿಳಿಸಿ. ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಗಳ ಅರ್ಥವನ್ನು ಬರೆಯಿರಿ. ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ತಿಳಿಸಿ. ನೋಡಿ, ಇಲ್ಲಿ ನಾವು ಮೊದಲಿಂದ ಇವಾಗ ಈ ವಿಡಿಯೋದಲ್ಲಿ ಮೊದಲಿಂದ ಏನು ಕ್ವಶನ್ಗಳನ್ನ ನೋಡ್ಕೊಂಬಂದ್ವಿ, ಬೇರೆ ಬೇರೆ ಕ್ವಶನ್ ಪೇಪರಲ್ಲಿ ಬಂದಿರತಕ್ಕಂಥ ಎರಡು ಮಾರ್ಕ್ಸಿನ ಕ್ವಶನ್ ಪೇಪರು, ಅಲ್ಲಿ ರಿಪೀಟ್ ಆಗಿರೋವಂಥ ಕ್ವಶನ್ಗಳು ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಕೇಳಿದ್ದಾರೆ. ಸೊ ನಾನು ವಿಡಿಯೋದಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ತೀನಿ, ಅಷ್ಟನ್ನು ನೀವು ಕಂಪ್ಲೀಟಾಗಿ ಓದ್ಕೋಬೇಕಾಗತ್ತೆ, ಓಕೆನಾ? ಇಂಗ್ಲೀಷ್ ಮೀಡಿಯಮ್ ಕ್ವಶನ್ಸ್ನ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ what is monotonic preferences, mention the types of return to scale, mention, state, write ಅಂದರೂ ಒಂದೇ, ಕನ್ಫ್ಯೂಸ್ ಆಗಬೇಡಿ. ಅಲ್ಲೆಲ್ಲ ನಿಮಗೆ state the types of return to scale ಅಂತ ಇತ್ತು, ಇಲ್ಲಿ ಮೆನ್ಷನ್ ಅಂತ ಇತ್ತು. ಎಕ್ಸ್ ಫೈನಲ್ ಎಕ್ಸಾಮಲ್ಲಿ write the types of returns to scale ಅಂತ ಕೇಳಿದರೆ ಒಂದೇ ಆನ್ಸರ್ ಆಗಿರುತ್ತೆ. Mention the two determinants of a firm supply curve. Give the meaning of price elasticity of a supply and write its formula. What are the features of capitalist economy? What is the difference between consumer goods and capital goods? Mention three methods of measuring G D P. Mention the two motives of demand for money. Write the meaning of excess demand and deficient demand. Mention the three linkages of open economy. ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ವ್ಯಾಖ್ಯಾನಿಸಿ. ಉತ್ಪನ್ನದ ರೇಖೆ ಎಂದರೇನು? ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸ ತಿಳಿಸಬೇಕು. ಬಾಹ್ಯತೆ ಅಂದರೆ ಏನು, ಅದರದ್ದು ಅರ್ಥ ಬರೆದು ವಿಧಗಳನ್ನು ಬರಿಬೇಕು. ಅಂತಿಮ ಋಣದಾತನೆಂದು ಕರೆಯಲ್ಪಡುವ ಆರ್ ಬಿ ಐನ ಪಾತ್ರವೇನು? ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆಯ ವ್ಯತ್ಯಾಸವನ್ನು ಬರೆಯಿರಿ. ಪ್ರಮಾಣಾನುಗುಣ ಆದಾಯದ ತೆರಿಗೆಯ ಸ್ವಯಂ ಚಾಲಿತ ಸ್ಥಿರೀಕಾರಕವಾಗಿ ಏಕೆ ಕೆಲಸ ಮಾಡುತ್ತದೆ? ಇಂಗ್ಲೀಷ್ ಮೀಡಿಯಂ ಕ್ವಶನ್ ನೋಡ್ತಾ ಹೋಗೋಣ. Distinguish between positive and normative economics. Define price elasticity of demand. What is isoquant? How wage is determined in the labor market? Distinguish between stock and flow with an example. What do you mean by externality? Mention its types. What role of R B I is known as lender of last resort? Give the meaning of investment multiplier and write its formula. Write the difference between public provision and public production. Why the proportional income tax acts as a atomic uh, stabilizer. I hope ನಿಮಗೆ ಈಗ ಒಂದು ಕಾನ್ಫಿಡೆನ್ಸ್ ಬರ್ತಾ ಇರ್ಬೋದು. ನಾವು ಏನು ಓದಿದ್ವಿ ಅದೇ ಕ್ವಶನ್ಗಳು ಇಲ್ಲಿ ರಿಪೀಟ್ ಆಗ್ತಾ ಇರೋದಂತೂ. ಬೇಡಿಕೆಯ ನಿಯಮವನ್ನು ತಿಳಿಸಿ. ಹದಿನೆಂಟನೇ ಕ್ವಶನು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಹಾಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕ್ವಶನ್ ಕೂಡ ಅದೇ ಬಂದಿರೋ ಅಂಥದ್ದು. ಇಪ್ಪತ್ತೈದು, ಇಪ್ಪತ್ತಾರನೇ ಕ್ವಶನ್ ಕೂಡ.
State the law of demand. Mention the two different approaches which explain the consumer behavior. Give the meaning of uh, shutdown point. Write the meaning of opportunity cost with an example. Define equilibrium price and uh, quantity. What are the four factors of production? Mention their rewards. Write the difference between nominal and real G D P. Give the meaning of paradox of thrift. Why do why public goods must be provided by the government? When do surplus and deficit rises in capital account? ನೀವು ಗಮನಿಸ್ಬೋದು, ಮೋಸ್ಟ್ ಆಫ್ the questions ನಾವು ಏನು ಇವತ್ತಿನ ವಿಡಿಯೋದಲ್ಲಿ ಬೇರೆ ಬೇರೆ ಜಿಲ್ಲೆಯದು ಪ್ರಿಪ್ರೇಟ್ರಿ ಎಕ್ಸಾಮ್ ಕ್ವಶನ್ ಪೇಪರ್ ಇರ್ತಕ್ಕಂಥ ಟೂ ಮಾರ್ಕ್ಸ್ ಕ್ವಶನ್ಸ್ನ ನೋಡಿದ್ವಿ. ಅದೇ ಕ್ವಶನ್ ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ ಮೂರು ಮಾಡೆಲ್ ಕ್ವಶನ್ ಪೇಪರಲ್ಲಿ ಬಂದಿದೆ. ಹಾಗಾಗಿ ನಿಮ್ಮ ಫೈನಲ್ ಎಕ್ಸಾಮಲ್ಲೂ ಕೂಡ ಇದೇ ಕ್ವಶನ್ಗಳು ಬರೋ ಚಾನ್ಸಸ್ಸು ತುಂಬ ಅಂದರೆ ತುಂಬಾ ಇರುತ್ತೆ. ಹಾಗಾಗಿ ನಾನು ವಿಡಿಯೋದಲ್ಲಿ ಏನು four marks, six marks, two marks ಅಂತ ಅಪ್ಲೋಡ್ ಮಾಡಿದ್ದೀನಿ, ಅಷ್ಟು ಕೂಡ ಓದ್ಕೊಂಡ್ರೆ ಖಂಡಿತ ನೀವು ಈಸಿಯಾಗಿ ಸೆವೆಂಟಿ ಫೈವ್ ಪ್ಲಸ್ ಅಂತೂ ಸ್ಕೋರ್ ಮಾಡ್ತೀರಾ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.